ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಕೆಲವೊಮ್ಮೆ ನಾವು ಎಲ್ಲ ರೀತಿಯ ಒಳ್ಳೆಯ ಕೆಲಸವನ್ನೇ ಮಾಡಿರ್ತೀವಿ, ರಾಯರ ಸೇವೆ ಮಾಡಿರ್ತೀವಿ, ಆದರೂ ಕೂಡ ಫಲ ಸಿಗಲ್ಲ. ಮಕ್ಕಳ ಬೇಕು ಅನ್ನೋರಿಗೆ ಮಕ್ಕಳು ಆಗ್ತಾ ಇರಲ್ಲ, ಮನೆ ಕಟ್ಟಬೇಕು ಅನ್ನೋರಿಗೆ ಅದು ಕೂಡ ಆಗ್ತಾ ಇರಲ್ಲ. ಇದಕ್ಕೆ ಅನೇಕ ಕಾರಣಗಳಿರ್ಬೋದು. ಆದರೆ ಒಂದು ಮುಖ್ಯವಾದ ಕಾರಣವನ್ನು ಇವತ್ತಿನ ದಿವಸ ಇಲ್ಲಿ ನಾನು ತಿಳಿಸೋನಿದ್ದೀನಿ. ನಮಗೇನು ಬೇಕೋ ಅದನ್ನು ನಾವು ಪಡೆದುಕೊಳ್ಬೇಕು ಅಂದರೆ ಮೊಟ್ಟ ಮೊದಲು ನಮಗೆ ಆ ಪರಿಸರ ತುಂಬ ಮುಖ್ಯ ಹಾಗೂ ಸಹವಾಸ ಬಹಳ ಮುಖ್ಯ. ಇದನ್ನೇ ಸತ್ಸಂಗ, ಸತ್ಸಹವಾಸ ಅಂತೆಲ್ಲ ಕರೀತಾರೆ. ಅಂದರೆ ಅದು ಜಡವಾದ ವಸ್ತುಗಳೇ ಇರ್ಬೋದು ಅಥವಾ ವ್ಯಕ್ತಿಗಳೇ ಇರ್ಬೋದು, ಅವರ ಸಂಪರ್ಕವನ್ನೇ ನಾವು ಮಾಡಬೇಕು. ನಾವು ಶ್ರೀಮಂತರಾಗಬೇಕು ಅಂತ ಅಪೇಕ್ಷೆ ಇದ್ದರೆ ಶ್ರೀಮಂತರ ಒಡನಾಟ ಹೆಚ್ಚಿರಬೇಕು, ಅವರ ಯೋಚನಾ ಲಹರಿಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಅವರು ಹೋಗುವ ವೇಯಲ್ಲೇ ನಾವು ಕೂಡ ಹೋಗಲಿಕ್ಕೆ ಪ್ರಯತ್ನವನ್ನು ಪಡಬೇಕು, ಅವರ ಸಹವಾಸಲ್ಲೇ ಹೆಚ್ಚಿರಬೇಕು. ಅದನ್ನು ಬಿಟ್ಟು ನಾನು ಬಡವರ ಸಹವಾಸಲ್ಲಿದ್ದರೆ ನಾವು ಯಾವತ್ತೂ ಶ್ರೀಮಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಂತೆ ಒಬ್ಬ ವ್ಯಕ್ತಿ ಏನೋ ಒಂದು ದೊಡ್ಡ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಅವನು ಆ ಯಾವ ಹಂತಕ್ಕೆ ಅವನು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತಹವರ ಸಹವಾಸದಲ್ಲೇ ಹೆಚ್ಚು ಇರಬೇಕು, ಅವರ ಚಿಂತನೆಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಅವರ ಜೀವನದ ಸ್ಟೈಲ್ಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ಹಾಗೆ ಮುನ್ನಡಿಬೇಕು. ಇದೆಲ್ಲ ಒಂದು ಕ್ರಮಗಳಿದೆ. ಹಾಗೆ ಮಕ್ಕಳು ಬೇಕು ಅಂತ ಯಾರಿಗೆ ಇರುತ್ತೆ ಅಪೇಕ್ಷೆ, ಅಂಥವ್ರು ಏನು ಮಾಡಬೇಕು? ವಿವಾಹ ಆಗಬೇಕು ಅನ್ನುವಂಥ ಅಪೇಕ್ಷೆ ಇದ್ದವ್ರು ಏನು ಮಾಡಬೇಕು? ಅವರಿಗೆಲ್ಲ ಏನು ಕಾರಣ, ಅವರಿಗೆಲ್ಲ ಹೇಗಿಲ್ಲ ಅರ್ಥ ಮಾಡ್ಕೊಳ್ಳೋದು ಅಂತ. ಇಲ್ಲಿ ಒಂದು ಸಮಸ್ಯೆ ಅನೇಕರನ್ನು ಅಡ್ಡಿಪಡಿಸುತ್ತೆ. ಯಾವಾಗ ಅವರಿಗೆ ಒಂದು ಅಸೂಯೆ ಅನ್ನೋದು ಹೆಚ್ಚು ಬರುತ್ತೋ ಕೆಲವರಿಗೆ, ಆಗ ಅವರಿಗೆ ಕೆಲಸದಲ್ಲಿ ಹಿನ್ನಡೆ ಆಗುತ್ತೆ. ಅಂದರೆ ದೇವತೆಗಳ, ಗುರುಗಳ ಅನುಗ್ರಹ ಕೂಡ ಅವರಿಗೆ ಸಿಗದೇ ಇರುವಂತಹ ಅವಕಾಶ ಬಹಳ ಇರುತ್ತೆ. ಯಾಕೆಂದರೆ ಅವರ ಮನಸ್ಸಿನಲ್ಲಿ ಶುದ್ಧತೆ ಇರಲ್ಲ. ಗುರುಗಳು ಆ ಅನುಗ್ರಹ ಏನು ಮಾಡ್ತಾರೆ ಅದೊಂದು ಹಣ್ಣು ಇದ್ದಂತೆ, ಅವರು ಅದನ್ನು ನಮ್ಮ ಮನಸ್ಸಿಗೆ ನೀಡ್ತಾರೆ, ಆ ಹಣ್ಣನ್ನು ನಮಗೆ ನೀಡ್ತಾರೆ, ಅದನ್ನು ನಾವು ಜೀರ್ಣಿಸ್ಕೊಳ್ಬೇಕು, ಅದರಿಂದ ನಾವು ಏನು ಬೇಕೋ ಅದನ್ನು ನಾವು ಪಡೆದುಕೊಳ್ಬೇಕು. ಆದರೆ ಯಾವಾಗ ನಾವು ರಿಸೀವರೇ ಸರಿಯೋದಿ ಸರಿ ಇರೋದಿಲ್ಲ, ಆ ಅನುಗ್ರಹವನ್ನೇ ಅದು ಆಟೋಮೆಟಿಕ್ಕಾಗಿ ಡಿಲೀಟ್ ಮಾಡಿಬಿಡುತ್ತೆ. ಕೆಲವೊಂದು ಆ್ಯಂಟಿವೈರಸ್ ಹಾಕಿದರೆ ಕೆಲವೊಂದು ವೈರಸ್ಗಳು ಬಂದರೆ ಅದು ಹೇಗೆ ಡಿಲೀಟ್ ಮಾಡುತ್ತೋ ಅದರಂತೆ ಇದು ಕೂಡ ಒಳ್ಳೆಯ ಶಕ್ತಿಗಳು ಬಂದರೆ ಇದು ಅದು ಕೆಟ್ಟ ಶಕ್ತಿನ ಡಿಲೀಟ್ ಮಾಡುತ್ತೆ. ಇದು ಒಳ್ಳೆಯ ಶಕ್ತಿಗಳನ್ನು ಇದು ಸ್ವೀಕಾರ ಮಾಡಲ್ಲ. ಯಾಕೆಂದರೆ ನಮ್ಮ ಮನಸ್ಸಿನಲ್ಲಿ ಅಷ್ಟೊಂದು ಕಲ್ಮಶಗಳಿರುತ್ತೆ, ಅಷ್ಟೊಂದು ಅಪಾವಿತ್ರ್ಯಗಳು ಇರುತ್ತೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತ ನೀವು ಈ ಶಬ್ದಗಳನ್ನ ನೀವು ಕೇಳಿದಿರಿ. ನಾನು ಅದ್ರ ಬಗ್ಗೆ ಎಲ್ಲ ಇಲ್ಲಿ ಹೇಳಲಿಕ್ಕೆ ಹೊರಟಿಲ್ಲ, ಆ ಒಂದನ್ನು ಮಾತ್ರ ಇಲ್ಲಿ ಹೇಳಲಿಕ್ಕೆ ಹೊರಟಿದ್ದೀನಿ. ಅದು ಲೋಭ ಅಂದರೆ ಜಲಸಿ ಅಂತ ಏನು ಹೇಳ್ತಾರೆ, ಹೊಟ್ಟೆ ಕಿಚ್ಚು ಅಂತ ಏನು ಹೇಳ್ತಾರೆ, ಅದು ನಮಗೆ ತುಂಬ ಬಾಧಿಸುತ್ತೆ.
ಈ ಕಾಮ ಕ್ರೋಧಗಳೇನು ಅಷ್ಟು ಎಫೆಕ್ಟ್ ಅಲ್ಲ. ಯಾಕೆ ಅಂತಂದರೆ ಅದು ಆ ಕ್ಷಣದಲ್ಲಿ ಮಾತ್ರ ಇರುತ್ತೆ. ಆಮೇಲೆ ನಮ್ಮ ಮನಸ್ಸು ಶು ಶುದ್ಧವಾಗಿ ಒಂದು ಸತಿ ಸಿಟ್ಟು ಬಂದರೆ ಮನಸ್ಸು ಶುದ್ಧವಾಗಿದ್ದರೆ ಅವನ ಬಗ್ಗೆ ಯಾರೂ ಕೂಡ ಏನು ತಪ್ಪು ತಿಳ್ಕೊಳ್ಳಲ್ಲ, ಏ ಆ ಕ್ಷಣದಲ್ಲಿ ಅವನು ಸಿಟ್ಟು ಮಾಡ್ದ ಅಂತ ಬಿಟ್ಟು ಬಿಡ್ತಾರೆ. ಆದರೆ ಯಾರು ತುಂಬ ಹೊಟ್ಟೆ ಕಿಚ್ಚು ಪಡ್ತಿರ್ತಾನೋ ಅಂಥವ್ರನ್ನ ಕಂಡ್ರೆ ಜನಗಳು ದೂರ ಉಳಿತಾರೆ. ಅವನು ತುಂಬ ಹೊಟ್ಟೆ ಕಿಚ್ಚು, ಅವನ ಕಣ್ಣು ಬಿದ್ದರೆ ಇದಕ್ಕೆ ದೃಷ್ಟಿದೋಷ ಬಂದ್ಬಿಡುತ್ತೆ, ಸಹವಾಸನೆ ಬೇಡ ಅಂತ ಅವನಿಂದ ದೂರ ದೂರ ಉಳಿಯೋಕ್ಕೆ ಪ್ರಯತ್ನ ಪಡ್ತಾರೆ. ಯಾರು? ಎಲ್ಲ ಸಜ್ಜನರು ಹಾಗೂ ಸಂಪತ್ತು ಇರುವಂಥವ್ರು ಅವನಿಂದ ಅವನನ್ನು ದೂರ ಇಡ್ತಾರೆ. ಇವನಿಗೇನಾಗ್ತಾ ಇರುತ್ತೆ ಅಂದರೆ ಇವನಿಗೆ ಅಂಥ ದೊಡ್ಡ ಸಮಸ್ಯೆ ಇರುತ್ತೆ. ಇವನಿಗೇನೋ ಮಕ್ಕಳಿರಲ್ಲ, ಅಥವಾ ಇನ್ನೇನೋ ಮದುವೆ ಆಗಿರಲ್ಲ, ಅಥವಾ ಇನ್ನೇನೋ ಮನೆ ಸಿಕ್ಕಿರಲ್ಲ. ಇವನೇನು ಮಾಡ್ತಾನೆ ಅಂದರೆ ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾನೇ ಇರ್ತಾನೆ. ನನ್ನ ತಂಗಿ ಹೀಗಾಯಿತು, ನನ್ನ ಅಕ್ಕನಿಗೆ ಹೀಗಾಯಿತು, ನಮ್ಮ ಸಂಬಂಧಿಕರು ಎಲ್ಲ ತುಂಬ ಮೇಲೆ ಬಂದುಬಿಟ್ರು, ನಾನು ಅವ್ರಿಗಿಂತೆಲ್ಲ ದೊಡ್ಡವರು, ನಾನು ಅವರು ಅವರೆಲ್ಲರೂ ನಂಗೆ ನಮಸ್ಕಾರ ಮಾಡ್ತಾಯಿದ್ರೆ ನಾನೇ ಹೀಗೆ ಹಿಂದುಳಿದ್ಬಿಟ್ಟಿದ್ದೀನಿ ಅಂತ ಕೈ ಕೈ ಹೊಸ್ಕೊಂಡು ಬಿಡ್ತಾರೆ. ಸಾಮಾನ್ಯವಾಗಿ ದೊಡ್ಡ ಸ್ಥಾನದಲ್ಲಿರೋರಿಗೆ ಹೊಟ್ಟೆ ಕಿಚ್ಚು ಹೆಚ್ಚು ಬರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ತಮ್ಮ ದೊಡ್ಡಸ್ತಿಗೆ ಬಿಟ್ಕೊಡ್ಲಿಕ್ಕಾಗಲ್ಲ, ಹೊಟ್ಟೆ ಕಿಚ್ಚನ್ನು ಬಿಡಲಿಕ್ಕಾಗಲ್ಲ. ಯಾಕೆಂದರೆ ಹೊಟ್ಟೆ ಕಿಚ್ಚು ಅವರ ಆತ್ಮ ಇದ್ದಂಗೆ ಇರುತ್ತೆ, ಯಾವುದೇ ಕಾರಣಕ್ಕೂ ಅವರು ಅದನ್ನು ಬಿಡಲಿಕ್ಕೆ ರೆಡಿ ಇರಲ್ಲ ಅವರು. ಹಾಗಾಗಿ ಅವರ ರಿಸೀವರು ತುಂಬ ಹಾಳಾಗಿ ಹೋಗಿಬಿಟ್ಟಿರುತ್ತೆ, ತುಂಬ ಕಶ್ಮಲವಾಗಿ ಕೂತ್ಬಿಟ್ಟಿರುತ್ತೆ. ಆದ್ದರಿಂದ ಅವರಿಗೆ ಯಾವ ಅನುಗ್ರಹಗಳು ಕೂಡ ಅವರಿಗೆ ದಕ್ಕಲ್ಲ. ನಾನು ಕಣ್ಣಾರೆ ನೋಡಿದ್ದೀನಿ, ತುಂಬ ಜನರು ಒಳ್ಳೆ ಅನುಷ್ಠಾನ ಮಾಡ್ತಾರೆ, ಚೆನ್ನಾಗೇ ಇರ್ತಾರೆ, ಎಲ್ಲ ರೀತಿಯಲ್ಲೂ ಸೇವೆ ಪುನಸ್ಕಾರಗಳು ಎಲ್ಲವನ್ನೂ ದಾನ ಧರ್ಮ ಎಲ್ಲವನ್ನೂ ಮಾಡ್ತಾರೆ, ಕಷ್ಟದಲ್ಲಿರ್ತಾರೆ, ಪ್ರಾಮಾಣಿಕವಾಗಿ ಸೇವೆಯೂ ಕೂಡ ಮಾಡ್ತಾರೆ. ಆದರೆ ಏನೋ ಅವರ ಸಂಬಂಧಿಕರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ತಾ ಇರ್ತಾರೆ. ಎಷ್ಟು ಮಟ್ಟಿಗೆ ಹೊಟ್ಟೆ ಕಿಚ್ಚಿರುತ್ತೆ ಅಂದರೆ ಮಾತಾ ಒಳ್ಳೆ ಮನಸ್ಸಿನಿಂದ ಅವ್ರ ಹತ್ರ ಮಾತಾಡಲಿಕ್ಕೆ ಇಚ್ಛೆ ಪಡಲ್ಲ. ಮತ್ತು ಅಷ್ಟೇ ಅಲ್ಲದೇ ಅದನ್ನು ಇನ್ನೊಬ್ಬರ ಹತ್ರ ಮುಕ್ತ ಕಂಠದಿಂದ ಹೊಗಳಲಿಕ್ಕೆ ಇವ್ರ ಕೈಯಲ್ಲಿ ಸಾಧ್ಯ ಆಗಲ್ಲ, ಅಷ್ಟು ಇರ್ತಾರೆ. ಅದಕ್ಕೆ ಈ ನೀವು ಅರಿಷಡ್ವರ್ಗಗಳನ್ನ ಬಿಟ್ಬಿಡಿ, ಕಾಮ ಕ್ರೋಧ ಮದ ಇವೆಲ್ಲ ಬಿಟ್ಬಿಡಿ. ಅಟ್ಲೀಸ್ಟು ಮೊದಲು ನಮಗೇನಾದರೂ ಕೆಲಸ ಆಗಬೇಕು ಅಂತ ಇದ್ದರೆ ಹೊಟ್ಟೆ ಕಿಚ್ಚನ್ನು ಬಿಡಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಇದನ್ನು ಯಾರೂ ಹೇಳಲ್ಲ, ಯಾರೂ ಹೇಳಲ್ಲ. ನಿನಗೆ ಹೊಟ್ಟೆ ಕಿಚ್ಚಿದೆ ನೀನು ತಿದ್ಕೋ ಅಂತ ಹೇಳಿದ್ರೆ ಎದುರುಗಡೆ ಹೇಳೋರು ಯಾರಾದರೂ ಉಳಿಯೋಕ್ಕೆ ಉಂಟಾ? ಆದರೂ ಕೂಡ ನಾವು ಇಲ್ಲಿ ಸಾಮಾ ಎಲ್ರಿಗೂ ಒಂದು ಒಂದು ರೀತಿಯಲ್ಲೇ ಇದನ್ನು ಹೇಳಲೇಬೇಕಾಗಿದೆ. ಆದ್ದರಿಂದ ಇಲ್ಲಿ ಹೇಳ್ತಾ ಏನಂತಂದರೆ, ಇದೊಂದು ದುರ್ಗುಣವನ್ನು ನೀವು ಮೊದ್ ಮೊದಲು ಬಿಡಬೇಕು. ಯಾವಾಗ ಇದು ಒಂದನ್ನು ನಾವು ಬಿಡ್ತೀವೋ ಆಗ ನಮ್ಮ ಮನಸ್ಸಿಗೆ ಒಂದು ಶಕ್ತಿ ಬರುತ್ತೆ. ಏನು ಮಾಡಬೇಕು ಇದ್ರ ಬದಲು ಅಂತಂದರೆ, ಯಾರನ್ನು ನೋಡಿ ನಮ್ಗೆ ಹೊಟ್ಟೆ ಕಿಚ್ಚು ಬರುತ್ತೋ ಆ ಅಂಥವರ ವಿಷಯದಲ್ಲಿ ನಾವು ಹೋಗಿ ಇದ್ದಕ್ಕಿದ್ದಂಗೆ ಹೊಗಳೋದು ಮಾಡೋದು ಮಾಡಬಾರ್ದು. ಯಾಕೆಂದರೆ ಅವ್ರಿಗಿನ್ನೂ ಭಯ ಜಾಸ್ತಿ ಆಗಿಬಿಡುತ್ತೆ. ನಮ್ಮ ಮನಸ್ಸಿನಲ್ಲಿ ನಾವೇ ಸಮಾಧಾನ ಮಾಡ್ಕೊಳ್ಬೇಕು.
ಅವ್ರಿಗೆ ಇನ್ನೂ ಒಳ್ಳೆಯದಾಗಬೇಕು, ಅವ್ರಿಗೆ ಒಳ್ಳೆಯದಾಗಿದ್ದು ಸಾಲದು, ಇನ್ನೂ ಅವ್ರ ಮೇಲ್ಮೇಲೆ ಹೋಗಬೇಕು ಅಂತ ಮೊಟ್ಟ ಮೊದಲು ನಾವು ನಮ್ಮ ಮನಸ್ಸೊಳಗಡೆ ಅದನ್ನು ಚೆನ್ನಾಗಿ ತಂದ್ಕೊಳ್ಬೇಕು. ಅದು ಫುಲ್ಲು ಪಕ್ವವಾಗಿದೆ ಅಂತ ಆದಮೇಲೆ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಬೇಕು. ಬಾಯ್ಬಿಟ್ಟು ಹೇಳಬಾರ್ದು ನಿಮ್ಗೆ ಇನ್ನೂ ಒಳ್ಳೇದಾಗಲಿ ಅಂತೆಲ್ಲ ಹೇಳಿದ್ರೆ ಮತ್ತೆ ಅವರು ತಪ್ಪು ತಿಳ್ಕೊಳ್ತಾರೆ. ಅವ್ರಿಗೆ ಏನಾದರೂ ಒಳ್ಳೇದನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಈಗ ಅವ್ರೇನೋ ಒಂದು ಸಂಸ್ಥೆ ಕಟ್ತಿರ್ತಾರೆ, ಆವಾಗ ಅವರು ನಾವಿನ್ನೂ ತುಂಬ ಕೆಳಗಿರ್ತೀವಿ, ಅವ್ರು ತುಂಬ ಮೇಲೆ ಹೋಗಿಬಿಟ್ಟಿರ್ತಾರೆ, ದೊಡ್ಡ ಸಂಸ್ಥೆಯನ್ನು ಕಟ್ತಿರ್ತಾರೆ. ನಾವು ಅಲ್ಲಿ ಇಲ್ಲಿ ಹೋಗಿ ಕಲ್ಲು ಹಾಕಿ ನೀವು ಅವ್ರಿಗೇನೋ ಸಪೋರ್ಟ್ ಮಾಡಬೇಡಿ ಅಂತ ಹೇಳೋಕ್ಕಿಂತ ಇಂಡೈರೆಕ್ಟಾಗಿ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅವರು ವಿಚಾರ ಮಾಡಿದಾಗ ಯಾರ ಸಪೋರ್ಟಿಂದ ನನಗೆ ಇಂಥ ಒಳ್ಳೆ ಕೆಲಸ ಆಯಿತು ಅಂತ ವಿಚಾರ ಮಾಡಿದ್ರೆ ನಮ್ಮ ಹೆಸರು ಅಲ್ಲಿ ಬರಬೇಕು. ಆಗ ನಾವು ಒಂದು ಸ್ಟೆಪ್ ಮೇಲೆ ಹೋಗಿದ್ದೀವಿ ಅಂತ ಅರ್ಥ. ಅಂದರೆ ಡೈರೆಕ್ಟಾಗಿ ಅವ್ರಿಗೆ ಹೆಲ್ಪ್ ಮಾಡೋಕ್ಕಿಂತ ಇಂಡೈರೆಕ್ಟಾಗಿ ಹೆಲ್ಪ್ಗಳನ್ನ ಮಾಡಬೇಕು. ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸಾಗಬೇಕು ಅಂತ ನಾವು ಚಿಂತನೆ ಮಾಡಬೇಕು. ಇದು ನಮ್ಮ ಸರ್ಕಲಲ್ಲೇ ಮೊದಲು ನಾವು ಸರಿ ಹೋಗಬೇಕು. ಮೊದಲು ನಮಗೆ ನಾವು ಆತ್ಮವಂಚನೆ ಮಾಡ್ಕೊಳ್ಬಾರ್ದು, ಆಯಿತಾ? ಅದಾದಮೇಲೆ ನಮ್ಮವರಿಗೆ ನಾವು ವಂಚನೆ ಮಾಡಬಾರ್ದು, ಅದಾದಮೇಲೆ ನಾವು ಜಗತ್ತಿಗೆ ವಂಚನೆ ಮಾಡಲಿಕ್ಕೆ ಹೋಗಬಾರ್ದು. ಹೀಗೆ ಮೊದಲು ನಮ್ಮನ್ನು ನಾವು ತಿದ್ಕೊಳ್ಬೇಕು, ಆಮೇಲೆ ನಾವು ನಮ್ಮವರನ್ನು ಬಳಿ ನಾವು ಚ ಅವರ ಬಳಿ ಚೆನ್ನಾಗಿರಬೇಕು, ಅದಾದಮೇಲೆ ನಾವು ಜಗತ್ತಿನ ಬಳಿ ಚೆನ್ನಾಗಿರಬೇಕು. ಇದೇನಾಗಿದೆ ಅಂದರೆ ಎಲ್ಲ ವಿಪರೀತ. ಮೊದಲು ಜಗತ್ತಿನ ಮುಂದೆ ಭಾರೀ ಚೆನ್ನಾಗಿರ್ತಾರೆ, ಕೆಳಗಡೆ ದೊಡ್ಡ ಚರಂಡಿ ಹರಿತಾ ಇರುತ್ತೆ, ಮೇಲೆ ಹುಲ್ಲುಗಾವಲು. ಹಾಗಾಗ್ಬಿಟ್ಟಿದೆ ನಮ್ಮ ಮನಸ್ಸು. ಬೆಂಗಳೂರು ಚರಂಡಿಗಳು ದೊಡ್ಡ ದೊಡ್ಡ ಮೋರಿಗಳನ್ನ ನೋಡಿ, ಒಳ್ಳೆ ಹಸಿರು ಹುಲ್ಲು ಹಾಕ್ಬಿಟ್ಟಿರ್ತಾರೆ, ಕೆಳಗಡೆ ಏನಿದೆ ನೋಡಿದ್ರೆ ಭಯಾನಕ, ಊರಿನ ಚರಂಡಿ ಹರಿತಾ ಇರುತ್ತೆ. ಹಾಗಾಗಿದೆಯೋ ಏನೋ ನಮ್ಮ ಮನಸ್ಸುಗಳು. ಇದಕ್ಕೆಲ್ಲ ಮುಖ್ಯ ಕಾರಣ ಹೊಟ್ಟೆ ಕಿಚ್ಚು. ಅವ್ರಿಗೇನಾದರೂ ಎಲ್ಲಾದರೂ ಏನಾದರೂ ಅವ್ರಿಗೆ ಡೆವಲಪ್ ಆಗಿಬಿಟ್ರೆ ತಡ್ಕೊಳ್ಳಿಕ್ಕಾಗಲ್ಲ. ನಾನು ನೋಡಿದ್ದೀನಿ ಎಷ್ಟೋ ಜನ ತುಂಬ ಚೆನ್ನಾಗಿರೋರು ಮಾತು ಬಿಟ್ಬಿಟ್ಟಿರ್ತಾರೆ, ಇದ್ದಕ್ಕಿದ್ದಂಗೆ ಮಾತು ಬಿಡ್ತಾರೆ, ಏನೂ ಆಗಿರಲ್ಲ. ಕಾರಣ ಏನು ಅಂದರೆ ಅವರ ಮನಸ್ಸೇ ಅವ್ರಿಗೆ ಶತ್ರು ಆಗಿಬಿಟ್ಟಿರುತ್ತೆ. ಆದ್ದರಿಂದ ನಾವು ಏನು ಗೆಲ್ತೀವೋ ಬಿಡ್ತೀವೋ, ಮೊದಲು ಇದೊಂದನ್ನು ಗೆಲ್ಲಬೇಕು. ಆಗ ಅದು ಎಷ್ಟೋ ನಾವು ಮೇಲೆ ಹೋಗಿಬಿಡ್ತೀವಿ, ತುಂಬ ಮೇಲೆ ಹೋಗಿಬಿಡ್ತೀವಿ. ಇದು ಇನ್ನೊಬ್ರಿಗೆ ಉಪಕಾರ ಮಾಡಿ ಅಂತ ಹೇಳ್ತಾ ಇರೋದಲ್ಲ ನಾನು, ನಿಮಗೆ ನೀವು ಉಪಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಇನ್ನೊಬ್ರಿಗೆ ಉಪಕಾರ ಆಗುತ್ತೋ ಬಿಡುತ್ತೋ ಅದು ಬೇರೆ ವಿಷಯ. ಯಾಕೆಂದರೆ ನಾವು ತುಂಬ ಸಣ್ಣವರು, ಯಾರಿಗೂ ಉಪಕಾರ ಮಾಡೋಷ್ಟು ದೊಡ್ಡವರಲ್ಲ. ಅಟ್ಲೀಸ್ಟು ನಾವು ನಾವಾಗಿ ಉಳಿತೀವಿ. ಈ ದೃಷ್ಟಿಯಿಂದ ಗುರುರಾಯರು ನಮಗೆ ಇಂಥ ಒಳ್ಳೆಯ ಗುಣವನ್ನು ಕೊಡಲಿ, ಅದನ್ನು ಮೊದಲು ನಾವು ಕೇಳ್ಕೊಳ್ಬೇಕು. ಮನವ ಶೋಧಿಸಬೇಕು, ನಿತ್ಯ ನಿತ್ಯವೂ ಕೂಡ ನಾವು ಮನಸ್ಸನ್ನು ಶೋಧಿಸಬೇಕು, ಅದನ್ನು ಪರಿಶುದ್ಧ ಮಾಡಿಕೊಳ್ಬೇಕು. ಅಂಥ ಶಕ್ತಿಯನ್ನು ಗುರುರಾಯರು ನಮಗೆ ಕರುಣಿಸಲಿ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಒಬ್ಬರು ಆಯುರ್ವೇದ ಡಾಕ್ಟರ್ ಅನುಶ್ರೀ ಸಿ ಜೆ ಅಂತ ಇವರ ಹೆಸರು. ಇವರು ರಾಯರ ಪರಮ ಭಕ್ತರಾಗಿದ್ದಾರೆ. ಸಾಮಾನ್ಯವಾಗಿ ಯಾರು ಎಮ್ ಡಿ ಮಾಡ್ತಾರೋ, ಡಾಕ್ಟ್ರೇಟ್ ಪದವಿ ಬ ಗಳಿಸ್ತಾರೋ ಅಂಥವರಿಗಿಂತಹ ದೈವಿಕ ಪ್ರಜ್ಞೆಗಳು ಕಮ್ಮಿ ಆಗುತ್ತೆ. ಬಿ ಎ ಎಮ್ ಎಸ್ ಮಾಡಿ ಅನಂತರ ಎಮ್ ಡಿ ಮಾಡಿರುವಂತಹ ಡಾಕ್ಟರ್ ಅನುಶ್ರೀ ಅವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ.
ಸಾಮಾನ್ಯವಾಗಿ ನಾವು ಲಾ ನಾಮಲೇಖನ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಯಾರಿಗಾದರೂ ಮನೇಲಿ ಆರೋಗ್ಯ ತಪ್ಪಿತು ಅಂದರೆ ನಮಗೆ ಫೋನ್ ಮಾಡ್ತಾರೆ ಜನಗಳು, ಏ ನಿಮ್ಮ ನಾಮಲೇಖನ ತರಿಸ್ಕೊಂಡು ನಮ್ಮ ಮನೇಲಿ ಆರೋಗ್ಯ ತಪ್ಪಿತು ಅಂತ. ಯಾರಿಗೂ ತಾಳ್ಮೆ ಇರಲ್ಲ, ಯಾಕೆ ಆರೋಗ್ಯ ತಪ್ಪಿತು ಏನು ಸ್ವಲ್ಪವೂ ವಿಚಾರ ಮಾಡಲ್ಲ. ಇವರ ಮನೆಯಲ್ಲೂ ಕೂಡ ಹಾಗೇ ಆಗಿದೆ, ಆರೋಗ್ಯ ತಪ್ಪಿದೆ, ಹಣ ಲಾಸ್ ಆಗಿದೆ, ಸಮಸ್ಯೆಗಳೆಲ್ಲ ಬಂದಿದೆ. ಆದರೆ ಇವರು ಅದನ್ನು ಯಾವುದನ್ನು ತಲೆ ಕೆಡಿಸ್ಕೊಳ್ಳದೆ ಹಾಗೆ ಬರೆದಿದ್ದಾರೆ. ಬಹುಶಃ ಏನೋ ಕರ್ಮ ಇತ್ತು ಅನಿಸುತ್ತೆ, ನಾಮಲೇಖನ ಬಂದಮೇಲೆ ಅದೆಲ್ಲ ಸವಿತಾ ಇರಬೇಕು. ಅದು ಕೊನೆಗೆ ಪಟಾಕಿ ಢಮ್ ಅನ್ನುತ್ತಲ್ಲ, ಪೂರ್ತಿ ಸುಟ್ಟು ಹೋಗಬೇಕಾದ್ರೆ ಹಾಗೆ ಬಹುಶಃ ಇದೆಲ್ಲ ಕರ್ಮ ಕಳೆಯೋಕ್ಕಿದೆಲ್ಲ ಒಂದು ಬ್ಲಾಸ್ಟ್ ಆಗ್ತಾಯಿದೆ ಅಷ್ಟೇ ಇದು ಅಂತ ಅಂದ್ಕೊಂಡು ಅವರು ಹಾಗೆ ಮಾಡಿದ್ದಾರೆ. ಆಶ್ಚರ್ಯ ಅಂದರೆ ನಾಮಲೇಖನ ಒಂದು ಲಕ್ಷ ಬಾರಿ ಬರೆದು ಮುಗಿಸುವಷ್ಟರಲ್ಲಿ ಇವರೆಲ್ಲ ಕೆಲಸವೂ ಆಗಿದೆ. ಅಂದರೆ ಹಣ ಲಾಸ್ ಆಗಿದ್ದೆಲ್ಲ ಕ್ಲಿಯರ್ ಆಗಿದೆ, ಮತ್ತಷ್ಟು ಹೊಸ ಹಣಗಳು ಬಂದಿದೆ, ಹಾಗೂ ಇವರ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ. ಆರೋಗ್ಯದ ಸಮಸ್ಯೆ ಇತ್ತು, ಅದು ಕೂಡ ಪರಿಹಾರ ಆಗಿದೆ. ಇದಷ್ಟೇ ಅಷ್ಟೇ ಅಲ್ಲದೆ ಇವರಿಗೆ ಸಂತಾನ ವಿಷಯದಲ್ಲೂ ಕೂಡ ಪ್ರಾಬ್ಲಮ್ ಹೆಚ್ಚಾಗಿದೆ ಮತ್ತು ಅದು ಪರಿಹಾರ ಆಗಿದೆ. ಹೀಗೆಲ್ಲ ಅನುಭವಗಳು ಬಹಳ ಪ್ರಾಕ್ಟಿಕಲ್ಲಾಗಿ ಇವರು ಹೇಳ್ತಾ ಹೋಗಿದ್ದಾರೆ. ಇವತ್ತಿನ ಜನರ ಮನಸ್ಸಿನಲ್ಲಿ ಏನೇನು ಡೌಟ್ಗಳಿರುತ್ತೋ ಅದನ್ನೆಲ್ಲ ಇವರೇ ಕ್ಲಿಯರ್ ಮಾಡಿದ್ದಾರೆ. ಸೊ ಈ ಡಾಕ್ಟ್ರು ಮಾತನ್ನು ಒಮ್ಮೆ ಕೇಳಿ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಸಮಸ್ತ ರಾಯರ ಭಕ್ತರಿಗೂ ನಮಸ್ಕಾರಗಳು. ನಾನು ಹೋದ ವರ್ಷ ಮಾರ್ಚಲ್ಲಿ ಹೀಗೆ PARIMALA GRANTHA ಯೂಟ್ಯೂಬ್ ಚಾನಲ್ನ ನೋಡಬೇಕಾದ್ರೆ ನನಗೂ ಅನ್ನಿಸ್ತು ಅವಾಗ, ರಾಯರ ನೇಮ್ ನಾಮಲೇಖನ ನಾನು ಯಾಕೆ ಮಾಡಬಾರ್ದು ಅಂತ. ಹಾಗಾಗಿ ನಾನು ಅವರಿಗೆ ಫೋನ್ ನಂಬರ್ ಕೊಟ್ಟಿರೋಂಥ ಫೋನ್ ನಂಬರ್ಗೆ ಫೋನ್ ಇದು ಮೆಸೇಜ್ ಹಾಕಿ ನಾನೂ ತರಿಸ್ಕೊಂಡೆ, ನಾಮಲೇಖನ ಮಾಡೋಣ ಅಂತ. ಅದು ತರಿಸ್ಕೊಂಡು ಆಮೇಲಿಂದ ನಂಗೆ ಬರೀ ಹತ್ತೇ ಬುಕ್ಕು ಬರೆಯೋಕ್ಕಾಗಿದ್ದು, ಜಾಸ್ತಿ ನನ್ನ ಕೈಲಿ ಬರೆಯೋಕ್ಕಾಗಲಿಲ್ಲ. ಮಾರ್ಚು ಏಪ್ರಿಲಲ್ಲಿ ಎರಡು ಸೇರಿ ನನಗೆ ಹತ್ತೇ ಬುಕ್ ಬರೆಯೋಕ್ಕಾಗಿದ್ದು. ಆಮೇಲೆ ಎಷ್ಟೇ ಪ್ರಯತ್ನ ಪಟ್ಟರು ನನಗೆ ಬರೆಯೋಕ್ಕಾಗಲಿಲ್ಲ. ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ನನಗೆ ಕಷ್ಟ ಬಂತು ಬಂತು ಬಂತು, ಅಷ್ಟು ಕಷ್ಟ ಬಂತು. ನಾ ಯಾಕೆ ಅಂತ ಆಮೇಲಿಂದ ನಾನು ಯೋಚನೆ ಮಾಡಿದಾಗ ನನಗೆ ಗೊತ್ತಾಯಿತು, ನನ್ನ ನನಗೇ ಗೊತ್ತಿಲ್ದಂಗೆ ನಂದು ಒಳಗಡೆ ಏನು ಜನ್ಮಾಂತರದ ಕರ್ಮಗಳು, ಪ್ರಾರಬ್ಧ ಕರ್ಮಗಳು ಏನೇನಿತ್ತು ಅದನ್ನೆಲ್ಲದನ್ನು ಆಚೆ ನನ್ನಿಂದ ಹಾಕ್ಸೋದಕ್ಕೋಸ್ಕರನೇ ರಾಯರು ನನಗೆ ಅಷ್ಟೂ ನನಗೆ ಕಷ್ಟ ಕೊಟ್ಟು ಎಲ್ಲ ನಿಂದು ಕರ್ಮ ಕಳೀಲಿ ಅಂತಲೇ ನನಗೆ ಅಷ್ಟು ನನಗೆ ನೋವಾಯಿತು. ಅಂದರೆ ಅಷ್ಟು ಮನೆಯಲ್ಲಿ ಕಷ್ಟ ಆಯಿತು, ಅಮ್ಮಂಗೆ ಆರೋಗ್ಯ ತಪ್ಪಿತು, ಆರೋಗ್ಯ ಇಲ್ದಂಗಾಯಿತು, ನನಗೂ ತುಂಬ ಥರ ಒಂಥರ ಮಾನಸಿಕವಾಗಿ ನೆಮ್ಮದಿ ಇರಲಿಲ್ಲ, ತುಂಬ ಒಂಥರ ಕಷ್ಟ ಆಯಿತು. ನಮ್ಮ ಅಪ್ಪಂದು ಒಂದು ಸ್ವಲ್ಪ ಹಣಕಾಸಿನ ವಿಚಾರದಲ್ಲೆಲ್ಲ ಒಂದು ಸ್ವಲ್ಪ ತೊಂದರೆ ಆಯಿತು. ಹೀಗೆ ತುಂಬ ಮೇಲಿನ ಕಷ್ಟಗಳು ಮೇಲಿನ ಮೇಲಿನ ಮೇಲಿಂದ ಬಂತು ನನಗೆ. ನಾನು ಆದರೆ ಹೀಗೆಲ್ಲ ಆದ್ರೂ ನಾನು ರಾಯರ ನಾಮಲೇಖನದ ಬಗ್ಗೆ ನಾನು ಏನು ನಾನು ಏನಂತಾರೆ ನೆಗೆಟಿವ್ ಆಗಿ ನಾನು ಏನೂ ತಗೊಳ್ಳಿಲ್ಲ. ನಾನು ಅಂದ್ಕೊಂಡಿದ್ದೇನು ಅಂತಂದರೆ, ರಾಯರೇ ನನ್ನ ಜನ್ಮಾಂತರದ ಕರ್ಮಗಳನ್ನೆಲ್ಲದನ್ನೂ ಆಚೆ ಹಾಕ್ಸೋಕ್ಕೋಸ್ಕರನೇ ಹೀಗೆ ನಂದು ಎಲ್ಲ ಪಾಪಗಳನ್ನೆಲ್ಲ ಕಳೆಯೋಕ್ಕೋಸ್ಕರನೇ ಎಲ್ಲದನ್ನೂ ಆಚೆ ಹಾಕ್ಸಿದ್ದಾರೆ ನಾನು ರಾಯರ ನಾಮಲೇಖನ ಬರೆಯೋದಕ್ಕೆ ಶುರು ಆದಾಗ್ಲಿಂದ ಅಂತ ಅಂದ್ಕೊಂಡು ಆಮೇಲಿಂದ ನಾನು ಸುಮ್ಮನಾದೆ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಅಮ್ಮನ ಆರೋಗ್ಯನೂ ಸುಧಾರಿಸ್ತು. ಆಮೇಲಿಂದ ಅಪ್ಪಂದು ಹಣಕಾಸಿನ ವಿಚಾರದಲ್ಲಿ ಏನೇನು ತೊಂದರೆ ಆಗಿತ್ತು ಅದೆಲ್ಲದೂ ಸರಿ ಹೋಯ್ತು. ಆಮೇಲಿಂದ ನನಗೂ ಮಾನಸಿಕವಾಗಿ ತುಂಬ ಅಂದರೆ ತುಂಬ ಕಾಡ್ತಾಯಿತ್ತು, ಏನೇನೋ ಇತ್ತು ನಂದು ಪರ್ಸ್ನಲ್ ವಿಚಾರಗಳೆಲ್ಲ ಇತ್ತು, ಅದೆಲ್ಲದೂ ಕಳೀತು ನಂದು. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನನಗೆ ಮಕ್ಕಳಾಗಿಲ್ಲ ಇನ್ನೂ, ಮದುವೆ ಆಗಿ ಒಂಬತ್ತು ವರ್ಷ ಆಯಿತು. ನಂದು ಎಲ್ಲದೂ ಟೆಸ್ಟ್ ಮಾಡಿಸಿದಾಗ ನಾರ್ಮಲ್ ಇತ್ತು, ಯಾವುದೋ ಒಂದು ಟೆಸ್ಟ್ ಬಿಟ್ಟು ಇನ್ನೆಲ್ಲದೂ ನಾರ್ಮಲ್ ಇತ್ತು. ಆ ಟೆಸ್ಟನ್ನು ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ಇದ್ರದ್ದು ರಿಪೋರ್ಟ್ ಪ್ರಕಾರ ನಿಮಗೆ ಆಗೋದಿಲ್ಲ, ಏನಂದರೂ ನೀವು ಡೋನರ್ದಕ್ಕೆ ಹೋಗಬೇಕು, I V ಎಫ್ಗೆ ಹೋಗಬೇಕು, ಇಲ್ಲ I U ಐಗೆ ಹೋಗಬೇಕು, ಇಲ್ಲ ಅಂತಂದರೆ ನಿಮ್ಗೆ ಆಗಲ್ಲ, ನ್ಯಾಚುರಲಾಗಿ ಆಗಲ್ಲ ಅಂದಿದ್ರು. ನಾನು ಆಮೇಲಿಂದ ಮತ್ತೆ ರಾಯರ ನಾಮಲೇಖನ ಬರೆಯೋದಕ್ಕೆ ಶುರು ಮಾಡಿದೆ. ಮತ್ತೆ ನನಗೆ ನವಂಬರಲ್ಲಿ ಗುರು ಪುಷ್ಯಾಮೃತ ಯೋಗ ಅಂತ ಬಂತಲ್ಲ, ಆವಾಗ ನನಗೆ ಯೋಚನೆ ಮಾಡಿದೆ, ಅಯ್ಯೋ ಬರೀ ಹತ್ತೇ ಬುಕ್ ನನಗೆ ಬರೆಯೋಕ್ಕಾಗಿದ್ದು, ಜಾಸ್ತಿ ಬರೆಯೋಕ್ಕಾಗ್ತಾನೆ ಇಲ್ವಲ್ಲ ನನಗೆ, ನಾನು ಏನು ಮಾಡಲಿ ಅಂತ ಅಂದ್ಕೊಂಡೆ. ಆಮೇಲೆ ಗುರು ಪುಷ್ಯಾಮೃತ ಯೋಗದ ದಿನ ಶುರು ಮಾಡಿದ್ರೆ ಮತ್ತೆ ಕಂಟಿನ್ಯೂಸ್ ಆಗಿ ಬರಿಬೋದು ಅಂತ ನನಗೂ ಅನ್ನಿಸ್ತು. ಆಮೇಲಿಂದ ಮತ್ತೆ ಕಂಟಿನ್ಯೂಸ್ ಆಗಿ ಬರೆಯೋಕ್ಕೆ ಶುರು ಮಾಡಿದೆ. ಶುರು ಮಾಡ್ದಾದ್ಮೇಲಿಂದ ಮತ್ತೆ ಹೋಗಿ ನಂದು ಚೆಕ್ ಮಾಡಿಸ್ದೆ. ಚೆಕ್ ಮಾಡಿಸಿದ್ಮೇಲಿಂದ ಯಾರು ನನಗೆ ಆಗೋದಿಲ್ಲ ಅಂತ ಹೇಳಿದ್ರೋ ಆ ರಿಪೋರ್ಟು ಇನ್ನು ಯಾವುದೇ ಕಾರಣಕ್ಕೂ ನಾರ್ಮಲ್ ಬರಲ್ಲ ಅಂತ ಹೇಳಿದ್ರೋ ಆ ರಿಪೋರ್ಟು ನಂದು ನಾರ್ಮಲ್ ಬಂತು. ನಾರ್ಮಲ್ ಬಂದ ಮೇಲಿಂದ ಆಮೇಲೆ ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ನ್ಯಾಚುರಲ್ ಆಗೇ ಆಗ್ಬೋದು ಅಂತ ಹೇಳಿದ್ರು. ಇಷ್ಟೆಲ್ಲ ಆಗಿದ್ದು ಯಾವುದರಿಂದ ಅಂತಂದರೆ, ನಾಮಲೇಖನ ಬರೆಯೋದಕ್ಕೆ ಶುರು ಆದಾಗ್ಲಿಂದ ನನಗೆ ಇಷ್ಟೊಂದೆಲ್ಲ ಅನುಕೂಲಗಳು ಆಯಿತು. ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಎಲ್ಲರೂ ನಾಮಲೇಖನ ಬರೀರಿ. ನಿಮ್ಮ ಏನೇ ಕಷ್ಟಗಳಿದ್ರು ನಿಮ್ಮ ಉದ್ದೇಶ ಏನಿದೆ ಅದರೂ ಹೋಗುತ್ತೆ, ಅಂದರೆ ಅದು ಕಷ್ಟ ಕಳೆಯುತ್ತೆ ನಿಮ್ಮದು. ಅದಲ್ದಲೇ ನಿಮ್ಮ ಮನೆ ಒಳಗಡೆ ಏನೇನು ಸಮಸ್ಯೆ ಇದೆ ಅದು ಎಲ್ಲದುವೇ ಪರಿಹಾರ ಆಗುತ್ತೆ ಅನ್ನೋದಕ್ಕೇ ನಾನೇ ಉದಾಹರಣೆ. ನಂದು ಏನಿತ್ತು, ನಂದು ಡಾಕ್ಟ್ರ್ ಏನು ಆಗೋದಿಲ್ಲ ಅಂದಿದ್ರು ಅದು ಸರಿ ಹೋಯ್ತು ನಂದು. ನಮ್ಮ ಅಪ್ಪಂಗೆ ಬಂದಿದ್ದು ಕಷ್ಟಗಳೆಲ್ಲ ಸರಿ ಹೋಯ್ತು, ಅಮ್ಮಂಗೆ ಆರೋಗ್ಯ ಇಲ್ದಂಗಾಯ್ತು, ಅವರು ಸರಿ ಹೋದರು, ಹೀಗೆ ಎಲ್ಲದುವೇ ಸರಿ ಹೋಯ್ತು. ಇದೆಲ್ಲ ಆಗಿರೋದು ಯಾರಿಂದ ಅಂದರೆ ಗುರುಗಳ ಕೃಪೆಯಿಂದನೇ ಆಗಿರೋದು. ಇಲ್ಲ ಅಂತಂದರೆ ಇದೆಲ್ಲ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಏನಾಯಿತು ಅಂತಂದರೆ, ಇಪ್ಪತ್ತೈದನೇ ಬುಕ್ಕು ನಾನು ಬರೀಬೇಕಾದ್ರೆ ನನ್ನ ಕನ್ಸಲ್ಲಿ ಬಂದು ಮಂತ್ರಾಕ್ಷತೆ ಕೊಟ್ಟಂಗಾಯ್ತು ನನಗೆ. ಅದೊಂದು ಅನುಭವ ಆಗಿದೆ ನನಗೆ, ರಾಯರದು ಮಂತ್ರಾಕ್ಷತೆ ಕೊಟ್ಟಂಗಾಯ್ತು ನನಗೆ. ಆಮೇಲಿಂದ ಇನ್ನೊಂದು ಸತಿ ಮನೆ ದೇವರದಕ್ಕೆ ಹೋಗಿದ್ವಿ, ನಂಜನಗೂಡು ನಮ್ಮ ಮನೆ ದೇವರು. ಅಲ್ಲಿ ಹೋಗಿ ಬಂದಾಗ ನನಗೆ ಎಲ್ಲಿ ನೋಡಿದ್ರು ನನ್ನ ಕಣ್ಮುಂದೆ ರಾಯರೇ ಕಂಡಂಗೆ ಆಗ್ತಾಯಿತ್ತು ನನಗೆ. ಅದೊಂದು ಅನುಭವ ಆಯಿತು. ನಾನು ಏನು ಅಂದ್ಕೊಂಡಿರಲಿಲ್ಲ, ಅದಕ್ಕದಾಗೆ ಹಂಗಾಯಿತು. ಆಮೇಲಿಂದ ಇನ್ನೊಂದು ಏನಾಯಿತು ಅಂತಂದರೆ, ನಾನು ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತ ಬರೀಬೇಕಾದ್ರೆ ನನಗೆ ಯಾವಾಗಲೂ ಶ್ರೀ ರಾಘವೇಂದ್ರ ಅಂತ ಅನ್ನಿಸ್ತಾ ಇರಲಿಲ್ಲ, ಶ್ರೀರಾಮಚಂದ್ರ ಅಂತ ಬರಿತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತಿನ ದಿನ ಅಂದರೆ ಯುಗಾದಿ ಹಬ್ಬದ ದಿನ ಕೃಷ್ಣಾರ್ಪಣ ಮಾಡಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಿದೆ. ನನ್ನ ಎಲ್ಲ ಕಷ್ಟಗಳೂ ಪರಿಹಾರ ಆಗಿದೆ. ದಯವಿಟ್ಟು ಎಲ್ಲರೂ ಗುರುಗಳು ಸೇವೆ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಡಾಕ್ಟರ್ ಅನುಶ್ರೀ ಇವರು ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಒಳ್ಳೆ ಪಾಸಿಟಿವ್ ಥಿಂಕಿಂಗ್ ಇದೆ ಮತ್ತು ಇವರು ಏನು ಅಂದ್ಕೊಂಡಿದ್ದಾರೆ ಇವರು ಸಾಧಿಸ್ತಾರೆ. ಇಷ್ಟು ಸಾಧಿಸಿದವರು ಇನ್ನು ಮುಂದಿನ ಸಾಧನೆ ಇವರಿಗೆ ಕಷ್ಟ ಅಲ್ವೇ ಅಲ್ಲ. ಆಲ್ರೆಡಿ ಇವರು ಸಾಧಿಸಿಬಿಟ್ಟಿದ್ದಾರೆ. ರಾಯರ ಅನುಗ್ರಹಕ್ಕೆ ಆ ದಿನಗಳನ್ನು ಅಷ್ಟೇ ಕಾಯ್ತಿದ್ದಾರೆ ಎಂಬುದಾಗಿ ಹೇಳ್ತಾ ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಹಿತೋಪಿತಿಶಯವಾಗಿ ಮಂಗಳವನ್ನು ಉಂಟು ಮಾಡಲಿ, ಅನುಗ್ರಹ ಉಂಟಾಗಲಿ ಹಾಗೂ ಅಭೀಷ್ಟವು ನೆರವೇರಲಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶ್ರೀಮತಿ ಅನುಶ್ರೀ ಇವರಿಗೆ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ. ನೀವು ಕೂಡ ರಾಯರ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿ ಹಾಗೂ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.